ಸನ್ಮಾನ್ಯ ಸಭಾಪತಿಯವರೇ ಧನ್ಯವಾದಗಳು ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ಒಂಬೈನೂರ ಎಂಬತ್ತೈದು ಸನ್ಮಾನ್ಯ ಗೃಹ ಸಚಿವರ ಹತ್ರ ಗೃಹ ಸಚಿವ ಒದಗಿಸಲಾಗಿದೆ ಗೃಹ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ ಈಗಾಗಲೇ ನಮ್ಮೆಲ್ಲರ ಪ್ರಶ್ನೆ ಗೃಹ ಸಚಿವರಿಗಿತ್ತು ಗೃಹ ಸಚಿವರು ಕಠಿಣ ಕ್ರಮ ಅಂತ ಅಂತಾರೆ ಆದರೆ ನಿರಂತರವಾಗಿ ಜೈಲಿನ ನಾನು ಕೇಳಿದಂಥ ಪ್ರಶ್ನೆ ಕಳೆದ ಎರಡು ವರ್ಷದಲ್ಲಿ ರಾಜ್ಯದ ಕಾರಾಗೃಹದಲ್ಲಿ ಕೈದಿಗಳಿಗೆ ವಿಶೇಷ ಸೌ ಸೌಲಭ್ಯ ಕೊಟ್ಟದ್ದಕ್ಕೆ ನಾನು ಪ್ರಶ್ನೆ ಕೇಳಿದವರ ಹತ್ರ ಇದನ್ನು ನೋಡುವಾಗ ನಾನು ಅನ್ನೋದು ಜೈಲಿನಲ್ಲಿ ಯಾರನ್ನೋ ಕೇಸ್ ಹಾಕಿ ಜೈಲಿಗೆ ಹಾಕ್ತೀವ ಅವರು ಒಳಗಡೆ ಮುಂದೆ ಹೊರ ಹೊರಗಡೆ ನೈಷಾರಾಮ ಜೀವನ ಮಾಡ್ತಿದ್ದಾರೆ ಜೈಲಿನಲ್ಲಿದ್ದರೂ ಐಟಮ್ ಸಾಂಗ್ ವೀಕ್ಷಣೆ ಭಾಗ್ಯ ವಿಜಯ ಕರ್ನಾಟಕದಲ್ಲಿ ಬಂದಿತ್ತು ಯಾರು ಆ ಐಟಮ್ ಸಾಂಗ್ ನೋಡಿದಂದರೆ ಉಗ್ರ ಜುಹಾದ್ ಹಮೀದ್ ಶಕೀಲ್ ಮುನ್ನ ಅಂದ್ರೆ ಒಬ್ಬ ಉಗ್ರಗಾಮಿಯನ್ನ ಜೈಲಿನಲ್ಲಿ ವಿಡಿಯೋ ಮೂಲಕ ಮಾತಾಡುವಂಥದ್ದು ಅದರ ಜೊತೆಗೆ ಮೋಜು ಮಸ್ತಿ ಮಾಡುವಂಥದ್ದು ನಾನು ಅನ್ನೋದು ಜೈಲಿನ ಒಳಗಡೆಯಿಂದಲೇ ಇವರು ವಾಪಸ್ ಭಯೋತ್ಪಾದನೆ ಚಟುವಟಿಕೆ ಕುಮ್ಮಕ್ಕೆ ಸಿಕ್ತಾ ಉಂಟು ಇದಕ್ಕೆ ಗೃಹ ಸಚಿವರು ಉತ್ತರ ಕೊಡಬೇಕು ಎನ್ಐ ಅವರು ಈ ಹಿಂದೆ ಹೇಳಿದರು ಜೈಲಿನಲ್ಲಿ ಜುಹಾದ್ ಹಮೀದ್ ಶಕೀಲ್ ಮುನ್ನಾನಿಗೆ ಮೊಬೈಲ್ ಬಲಕ್ಕೆ ಅವಕಾಶ ನೀಡಲಾಗಿದೆ ಈ ಹಿಂದೆ ಉಗ್ರ ನಜೀರ್ಗೂ ಮೊಬೈಲ್ ಬಲಕ್ಕೆ ಅವಕಾಶ ಕೊಟ್ಟಿತ್ತು ಜೈಲಿನಲ್ಲಿಯೇ ಭಯೋತ್ಪಾದಕ ಚಟುವಟಿಕೆ ಅದಕ್ಕೋಸ್ಕರ ಇದು ಗೃಹ ಸಚಿವರೇ ನಿಮ್ಮ ದೊಡ್ಡ ಫೇಲ್ಯೂರ್ ಅಂತ ನನ್ನ ಮನಸ್ಸಿಗೆ ಬರುವಂಥದ್ದು ಅದರ ಜೊತೆಗೆ ಕಾರಾಗೃಹದಲ್ಲಿ ಏನು ಉಮೇಶ್ ರೆಡ್ಡಿಗೆ ಟಿವಿ ಸೌಲಭ್ಯ ರಣ್ಯಾರಾವ್ ಅಪ್ಪನಿಗೆ ಬಿಂದಾಸ್ ಲೈಫ್ ಈ ರೀತಿಯಾಗಿ ಜೈಲಿನಲ್ಲಿ ಯಾವುದೇ ರೀತಿಯ ನನ್ನನ್ನು ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ ಎರಡು ಮೂರು ವರ್ಷದಲ್ಲಿ ಸಿ ಸಿ ಟಿವಿಯಲ್ಲಿ ನೋಡ್ಬೋದಿತ್ತು ಅದರ ಜೊತೆಗೆ ನಮ್ಮ ಶರಣವರ್ಗೆ ಹೇಳಿದರು ಬೇಳೆಯೇ ಎದ್ದು ಹೊಲಮೆಯದಂತೆ ಅಂತ ನಿಮಗೆ ಬೇಸರ ಆಯಿತು ನಾನು ಅನ್ನೋದು ಅಲ್ಲಿ ಜೈಲಿನ ಒಳಗಡೆ ಎರಡೆರಡು ಅಧಿಕಾರಿಗಳ ತಂಡ ಉಂಟಂತೆ ಅವರೇ ಮೊಬೈಲ್ ಕೊಟ್ಟು ಇನ್ನೊಂದು ಟೀಮಿನ ಗ್ರಜ್ ಅದಕ್ಕೋಸ್ಕರ ಅವರನ್ನ ಸಿಡಿಸು ಈ ಕೆಲಸ ಮಾಡಿದ್ದಾರೆ ಅಂತ ಪೇಪರಲ್ಲಿ ಬಂದಿದೆ ಇವತ್ತು ಉಪಮುಖ್ಯಮಂತ್ರಿ ಕೂಡ ಇದ್ದಾರೆ ನಾನು ಅನ್ನೋದು ದಯವಿಟ್ಟು ಇದನ್ನು ಅತ್ಯಂತ ಸೀರಿ ನೀವು ಈ ಉಗ್ರ ಚಟುವಟಿಕೆಯವರನ್ನ ಅತ್ಯಂತ ಶೀಘ್ರವಾಗಿ ಈ ರೀತಿ ಮಾಡಿದವರಿಗೆ ಯಾರು ಮೊಬೈಲ್ ಕೊಡ್ತಾರಾ ಅದೇ ರೀತಿ ಮೊಬೈಲ್ ಕೊಡಲಿಕ್ಕೆ ಸಹಕಾರ ಮಾಡಿದವರು ಕೂಡ ಆ ಉಗ್ರಗಾಮಿ ಅಂತ ನೀವು ಪರಿಗಣಿಸಬೇಕು ಯಾಕಂದ್ರೆ ನಂತರ ಅಧಿಕಾರಿಗಳಿಗೆ ಕಠಿಣ ಶಿಕ್ಷೆ ಕೊಟ್ಟಾಗುತ್ತೀ ಉತ್ತರ ಸಭಾಪತಿಗಳೇ ನೀವು ಉಪಮುಖ್ಯಮಂತ್ರಿಗಳನ್ನ ಯಾಕೆ ರೆಫರ್ ಮಾಡಿದ್ರು ಗೊತ್ತಿಲ್ಲ ಪೇಪರ್ ಪೇಪರ್ ಬಂದ ಅವರ ಹೆಸರು ಕೂಡ ಬಂದಿದೆ ಎಲ್ಲಿ ಬಂದಿದೆ ಜೈಲಿನಿಂದಲೇ ಪಾಕ್ ಪಾಕಿಯ ಹಾಟ್ ಕರೆ ಹಾಟ್ ಲೈನ್ ಕರೆ ಬಿಡಿ ಬಿಡಿ ಜೈಲು ಉಗ್ರ ಸ್ವರ್ಗವಾಗಿದೆ ಅಲ್ಲಿಂದಲೇ ಉಗ್ರ ಉದ್ಯಮಿಗಳಿಗೆ ಬೆದರಿಕೆ ಹಣ ವಸೂಲಿ ಮಾಡಲಾಗುತ್ತದೆ ಪಾಕಿಸ್ತಾನ ಅಫ್ಘಾನಿಸ್ತಾನ ಹಾಟ್ ಲೈನ್ ಕರೆಗಳು ಹೋಗ್ತಿವೆ ಎಂದು ಅಯ್ತ ಅಯ್ತ ಕೈದಿಗಳಿಗೆ ಎಲ್ಲಿಂದ ಹಣ ಬರುತ್ತೆ ಡಿ ಕೆ ಶಿವಕುಮಾರ್ ಅವರು ಪರಮೇಶ್ವರ್ ಹಳೆಯ ವಿಡಿಯೋ ಹಳೆಯ ವಿಡಿಯೋ ಅಂತ ಹೇಳಿದ್ದಾರೆ ಮಾನ್ಯ ಸಭಾಪತಿಗಳೇ ಇದನ್ನ ನಾನು ಯಾವ ಫೋನ್ ಅಲ್ಲೂ ಮಾತಾಡೋದಿಲ್ಲ ಅರ್ಥ ಆಯ್ತ ನನಗೆ ಯಾವ ಕಾಲು ಬಂದಿಲ್ಲ ಜೈಲಿಂದ ಯಾವ ಪೇಪರ್ ಏನು ಬಂದಿದ್ಯೋ ಸುಮ್ಮನೆ ಅದಕ್ಕೆಲ್ಲ ಏನೋ ಅಂತ ತಿಳ್ಕೊಂಡು ಆಮೇಲೆಲ್ಲ ನಿಮ್ಮೆಲ್ಲ ಲಿಂಕ್ ಇಂಕ್ ಎಲ್ಲ ಬೆಳೆಸ್ಬಿಡ್ತೀವ ನೀವೆಲ್ಲ ನನಗೂ ನಾನು ಜೈಲ್ ಮಿನಿಸ್ಟರ್ ಆಗಿದ್ದವನು ಜೈಲಲ್ಲಿ ಇದ್ದವನು ಜೈಲ್ ಅನುಭವಿಸಿರೋನು ಆ ಜೈಲಲ್ಲಿ ಏನೇನು ನಡೀತಾ ಇದೆ ಅಂತೆಲ್ಲ ತಿಳ್ಕೊಂಡಿದ್ದೀನಿ ನಾನು ದಟ್ ಇಸ್ ಅ ಡಿಫ್ರೆಂಟ್ ಕೇಸ್ ಬಟ್ ಯು ಡೋಂಟ್ ರೆಫರ್ ದಿಸ್ ಟು ಮೀ ಪೇಪರ್ ಏನೋ ಸಾವಿರ ಬಂದಿರ್ಬೋದು ಐ ಆಮ್ ಮೇಕಿಂಗ್ ವೆರಿ ಕ್ಲಿಯರ್ ನಾನು ಯಾವ ಥರದ ಇಂಥ ಫೋನ್ಗಳು ರಿಸೀವ್ ಮಾಡೋಕ್ಕೆ ಹೋಗಲ್ಲ ಅಲ್ಲ ನಿಮಗೆ ಕಾಲ್ ಬಂದದಲ್ಲ ಸರ್ ನೀವು ಜೈಲಲ್ಲಿ ಜೈಲಕ್ಕಂಥ ಆತಂಕವಾದಿಗಳು ಫೋನ್ ಕಾಲ್ ಮುಖಾಂತರ ಉತ್ತರ ಹೇಳಿ ಅವರು ಮಾನ್ಯ ಸಭಾಪತಿಗಳೇ ರಾಜ್ಯದ ಕಾರಾಗೃಹದಲ್ಲಿ ಕೈದಿಗಳಿಗೆ ಯಾವ ರೀತಿ ಅವರನ್ನು ಅವ್ರ ಮೇಲೆ ಕ್ರಮ ತಗೋಬೇಕು ಅವ್ರು ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಒಂದು ದೊಡ್ಡ ಪೌದು ಪ್ರಿಸೆಂಟ್ ಮ್ಯಾನುವಲ್ಲೇ ಇದೆ ಆ ಪ್ರಿಸೆಂಟ್ ಮ್ಯಾನುವಲಲ್ಲಿ ಎಲ್ಲವನ್ನು ಕೂಡ ಹೇಳಿದ್ದಾರೆ ಆದರೆ ಅದಕ್ಕೆ ವಿರುದ್ಧವಾಗಿ ಇತ್ತೀಚಿನ ದಿನದಲ್ಲಿ ಏನಲ್ಲ ಭಾಳ ದಿವಸದಿಂದ ಪ್ರಿಸೆನ್ಸ್ ಸ್ಟಾರ್ಟ್ ಆಗಿದ್ದಾಗಿಂದೂ ಕೂಡ ಈ ಘಟನೆಗಳು ನಡೀತಾ ಇವೆ ಒಂದು ಚಾಕು ಒಳಗಡೆ ಹೋಗುತ್ತೆ ಡ್ರಗ್ಸ್ ಒಳಗಡೆ ಹೋಗುತ್ತೆ ಫೋನು ಒಳಗಡೆ ಹೋಗುತ್ತೆ ಇದೆಲ್ಲ ಏನು ಹೊಸದಾಗಿ ಕಳೆದ ಎರಡೂವರೆ ವರ್ಷದಿಂದ ನಮ್ಮ ಸರ್ಕಾರ ಬಂದಾಗ ಮಾತ್ರ ಆಗ್ತಾ ಇದೆ ಅನ್ನೋದಲ್ಲ ಇದು ಭಾಳ ಸಾರಿ ಹಿಂದೆನೂ ಆಗಿದೆ ಮೊನ್ನೆ ಮಾನ್ಯ ಸಭಾಪತಿಗಳೇ ಇದ್ದಕ್ಕಿದ್ದಂಗೆ ಟಿ ವಿ ಚಾನೆಲ್ಗಳಲ್ಲಿ ಕಾರಾಗೃಹದಲ್ಲಿ ನೃತ್ಯ ಕಾರಾಗೃಹದಲ್ಲಿ ಎಣ್ಣೆ ಮಾರ್ತಾರೆ ಕಾರಾಗೃಹದಲ್ಲಿ ಅಲ್ಲೇ ವೈ ಏನು ತಯಾರು ಮಾಡ್ತಾರೆ ನಿಮಗೆ ಆಶ್ಚರ್ಯ ಆಗ್ಬೋದು ತಮ್ಮ ಸರ್ಕಾರ ಇದ್ದಾಗ ಕೂಡ ಏನು ಬಂದಿತ್ತಲ್ಲ ನಾವು ವಿಡಿಯೋಗಳನ್ನೆಲ್ಲ ನೋಡಿದೆ ನಾನು ಅದರಲ್ಲಿ ಹೆಚ್ಚಿನಂಶ ಎಲ್ಲ ವಿಡಿಯೋಗಳು ಅವ್ರ ಸರ್ಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾನು ಕೊಟ್ ಮಾಡಿದ್ದೀನಿ ನಾನು ಕೊಡ್ತೇನೆ ಬೇಕಾರೆ ನಿಮಗೆ ಮಾಹಿತಿಯನ್ನು ಇಗ ಅಂತ ಹೇಳಿ ನಾನು ನಿಮ್ಮ ಮೇಲೆ ಹೇಳೋಕೆ ಹೋಗೋದಿಲ್ಲ ಅಲ್ಲ ಹಂಗಂತ ಹೇಳಿ ನಾನು ನಿಮ್ಮ ಮೇಲೆ ಹೇಳೋದಿಲ್ಲ ಮಾನ್ಯ ಸಭಾಪತಿಗಳೇ ನಾವು ಕೇಳ್ತಿರ್ತಕ್ಕಂಥದ್ದು ಈ ಸರ್ಕಾರದಲ್ಲಿ ಆಗಿರೋ ವಿಚಾರವನ್ನ ಕೇಳಿ ಒಂದು ಮಾನ್ಯ ವಿರೋಧ ಪಕ್ಷದ ನಾಯಕರೇ ಇದು ಹೋಲಿಕೆ ಮಾಡಿ ತಪ್ಪಿಸ್ಕೊಳ್ಳೋದಲ್ಲ ತಪ್ಪಿಸ್ಕೊಳ್ಳೋಕೆ ಹೋಗ್ತಾ ಇಲ್ಲ ಹೇಳಬರ್ತಾ ಇನ್ನೊಂದು ಕೇಳಲೇ ಹೇಳಬರ್ದಾ ನಾವು ಇಲ್ಲಿ ನೈತಿಕವಾಗಿ ಸಭಾಪತಿಗಳೇ ನಿಮ್ಮ ಕಾಲದಲ್ಲಿ ನಡೆದಿಲ್ವಾ ಅಂದ್ರೆ ಏನು ಅರ್ಥ ಅದು ಅಲ್ಲೆಲ್ಲ

ಇದು ಜಹಜ್ ಆಗಿರಾಗಿದೆ ಜನ ಮಾತಾಡ್ತಾರೆ ಇದಕ್ಕೆ ಉತ್ತರ ಕೊಡಬೇಕಾಗಿದೆ ಅಷ್ಟೇನೆ ಆಯ್ತು ಸಮಸ್ಯೆ ಬಂದಾಗ ಪರಿಹಾರವೇ ಹೊರತು ಹಿಂದಿಂದು ಯಾವ್ದು ಎಕ್ಸಾಂಪಲ್ ಅಲ್ಲ ನಾನು ಎಕ್ಸಾಂಪಲ್ ಕೊಡ್ತಾ ಇಲ್ಲ ನಾನು ನುಣುಚ್ಕೊಳ್ತಾನೂ ಇಲ್ಲ ನಾನು ಹೋಲಿಕೆನೂ ಮಾಡ್ತಾ ಇಲ್ಲ ನಾನು ಯಾವ ವಿಡಿಯೋಗಳು ಇತ್ತೀಚಿನ ಚಾನೆಲ್ಗಳಲ್ಲಿ ಬಂತು ಅದು ಯಾವಾಗ ನಡೆದಿದ್ದು ಘಟನೆ ಅನ್ನೋದನ್ನು ಅಷ್ಟೇ ಹೇಳ್ತಾ ಇದ್ದೀನಿ ನಾನು ನುಳಿಸ್ಕೊಳ್ಳೋಕೆ ಹೋಗೋದಿಲ್ಲ ಐ ಆಮ್ ನಾಟ್ ಶರ್ಕಿಂಗ್ ಮೈ ರೆಸ್ಪಾನ್ಸಿಬಿಲಿಟಿ ಪ್ಲೀಸ್ ಡೋಂಟ್ ಟೇಕ್ ಇಟ್ ವೇ ನಾವು ಇರೋದೇ ಅದಕ್ಕೆ ನಿಲ್ಲಿಸೋದಕ್ಕೆ ರೆಗ್ಯುಲೇಟ್ ಮಾಡೋದಕ್ಕೆ ಜನ ಶಾಂತಿಯಿಂದ ಇರಬೇಕು ಕಾರಾಗೃಹದಲ್ಲಿ ಏನು ಕೂಡ ಅಂಥ ಘಟನೆಗಳು ನಡೀಬಾರ್ದು ಅನ್ನೋದನ್ನೇ ನಾವು ಮಾಡ್ತಾ ಇರೋದು ಅದಕ್ಕಾಗಿ ಭಾಳಷ್ಟು ಕಠಿಣ ಕ್ರಮಗಳನ್ನು ಈಗಾಗಲೇ ನಾವು ತೊಗೊಂಡಿದ್ದೇವೆ ಸುಮಾರು ಅಧಿಕಾರಿಗಳು ಮಾನ್ಯ ಸಭಾಪತಿಗಳೇ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೇವೆ ಅವ್ರನ್ನ ಡಿಸ್ಮಿಸ್ ಮಾಡಿದ್ದೇವೆ ಮುಂದೆ ಕೂಡ ಡಿಸ್ಮಿಸ್ ಮಾಡ್ತೀವಿ ಎನ್ಕ್ವೈರಿ ಆದಮೇಲೆ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿದರೆ ಅವ್ರನ್ನ ಡಿಸ್ಮಿಸ್ ಮಾಡ್ತೇವೆ ವಿ ವಿಲ್ ನಾಟ್ ಸ್ಪೇರ್ ದೆಮ್ ಆದರೆ ಒಂದಂತೂ ತಿಳ್ಕೊಳ್ಳಿ ನಿಮ್ಮ ಸಹಕಾರನೂ ಅಗತ್ಯ ಇದೆಯಲ್ಲ ನೀವು ಕೂಡ ಸಲಹೆಗಳು ಕೊಡಿ ಹ್ಯಾ ಬರೀ ಅವ್ ಹಂಗೆ ಮಾಡಿಬಿಟ್ರಿ ಹಿಂಗೆ ಮಾಡಿಬಿಡಿ ನೀವು ಮಾಡ್ತಾ ಇಲ್ಲ ಅನ್ನೋದನ್ನು ಹೇಳೋದಷ್ಟೇ ಅಷ್ಟೇ ಅಲ್ಲ ಪ್ಲೀಸ್ ಗಿವ್ ಎ ಪಾಸಿಟಿವ್ ಸಜೆಷನ್ಸ್ ವಿಲ್ ಟೇಕ್ ಇಟ್ ನಾವೇನು ಜನ ಜವಾಬ್ದಾರಿಯಿಂದ ನುಣ್ಕೊಂಡು ಹೊಡೆಗೋಕೆ ಹೋಗೋದಿಲ್ಲ ನಾವು ಅದನ್ನೆಲ್ಲವನ್ನು ಕೂಡ ನಿಲ್ಲಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಏನು ಜೈಲಿನಲ್ಲಿ ನಡೀತಾ ಇರ್ತಕ್ಕಂಥ ಈಗ ಹೊಸ್ದಾಗಿ ನಾವು ನಮ್ಮ ಡಿ ಜಿ ಅವ್ರನ್ನೇ ಬದಲಾಯಿಸಿದ್ವಿ ಯಾರು ಮುಖ್ಯಸ್ಥರಿದ್ದರು ಈ ಇಲಾಖೆಯಲ್ಲಿ ಕಳೆದ ವಾರ ಅವರಿಗೆ ಪ್ರಮೋಷನ್ಸ್ ಕೊಟ್ಟು ಡಿ ಜಿ ಪ್ರೆಸೆನ್ಸ್ ಅಂತೇಳಿ ಅವ್ರನ್ನ ಹೊಸ್ದಾಗಿ ಮಾಡಿದ್ವಿ ಅವರು ಕೇವಲ ಒಂದು ನಾಲ್ಕು ದಿವಸದಲ್ಲೇ ರೈಡ್ ಮಾಡಿ ನಮ್ಮ ಪೊಲೀಸ್ನವರು ರೆಗ್ಯುಲರ್ ಆಗಿ ರೈಡ್ ಮಾಡ್ತಾ ಇರ್ತಾರೆ ಆ ರೈಡ್ ಮಾಡಿದಾಗೂ ಕೆಲವು ಸಂದರ್ಭದಲ್ಲಿ ಸಿಗೋದಿಲ್ಲ ಅಷ್ಟು ಇದಾಗಿ ಇಟ್ಕೊಂಡಿರ್ತಾರೆ ಅವರು ಈಗ ಹೊಸದಾಗಿ ಮಾನ್ಯ ಕಳೆದ ಒಂದು ಹದಿನೈದು ದಿವಸದಿಂದ ಮಾನ್ಯ ಸಭಾಪತಿಗಳೇ ಸುಮಾರು ಐವತ್ತರವತ್ತು ಫೋನ್ಗಳು ಸಿಕ್ಕಿದೆ ಪರಪ್ಪನ ಅಗ್ರಹದಲ್ಲಿ ಚಾಕುಗಳು ಸಿಕ್ಕಿದೆ ಆಮೇಲೆ ಅಲ್ಲಿ ವಿಡಿಯೋಗಳು ತಾವೆಲ್ಲ ರೆಫರ್ ಮಾಡಿದ್ರಲ್ಲ ಆ ವಿಡಿಯೋಗಳು ಡ್ಯಾನ್ಸ್ ಮಾಡ್ತಾ ಇರೋದು ಲಿಕ್ಕರ್ ತಯಾರು ಮಾಡ್ತಾ ಇರೋದು ಅದೆಲ್ಲ ಹಳೇ ವೀಡಿಯೋಗಳು ಅವಳನ್ನು ಅವನ್ನ ಈಗ ಇಲ್ಲಿದೆ ನನ್ನ ಹತ್ರ ಇಲ್ಲಿ ರೆಫರೆನ್ಸ್ ಇದೆ ಡೇಟ್ ಇದೆ ಆದರೆ ಹಂಗಂತೇಳಿ ನಾನು ತಪ್ಪಿಸ್ಕೊಳ್ಳೋಕೆ ಹೋಗೋದಿಲ್ಲ ಯಾವುದೇ ಕಾರಣಕ್ಕೂ ಕೂಡ ಪ್ರೆಜೆನ್ಸನ್ನು ಇನ್ನೂ ಹೆಚ್ಚು ಬಿಗಿಯಾಗಿ ಮಾಡ್ತಕ್ಕಂಥ ಈಗ ಉದಾಹರಣೆಗೆ ಜಾಮರ್ ಹಾಕಿದ್ವಿ ಮಾನ್ಯ ಸಭಾಪತಿಗಳೇ ಆ ಜಾಮರನ್ನೇ ಒಳಗಡೆ ಕೆಡಿಸ್ಬಿಡ್ತಾರೆ ಆ ಪ್ರಿಸ್ನರ್ಸು ಅಲ್ಲಿ ಅವರು ಟ್ರೈನಲ್ಲಿ ಇರ್ತಕ್ಕಂಥವರು ಅಥವಾ ಯಾರೋ ಜ್ಯಾಮರ್ನಲ್ಲೇ ಕೆಡಿಸ್ಬಿಡ್ತಾರೆ ಮಂಗಳೂರಿನಲ್ಲಿ ಆ ಥರ ಆಗಿದೆ ಆಮೇಲೆ ಈಗ ಮಂಗಳೂರಿನಲ್ಲಿ ಸಿಟಿ ಒಳಗಡೆ ಇದೆ ಪ್ರಿಸನ್ನು ಈಗ ಹೊಸದಾಗಿ ನಾವು ಊರು ಆಚೆ ಕಟ್ತಾ ಇದ್ದೀವಿ ಅದು ಇನ್ನೂ ಸ್ವಲ್ಪ ಸಮಯ ತಗೊಳ್ಳುತ್ತೆ ಆ ಜಾಮರ್ ಹಾಕಿದರೆ ಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೂ ಕೂಡ ಯಾವ ಫೋನು ಬರೋದಿಲ್ಲ ಏನೂ ಬರೋದಿಲ್ಲ ನೆನ್ನೆ ಕೆಳಗಿನ ಮನೆಯಲ್ಲಿ ಪ್ರಶ್ನೆ ಹಾಕಿದರು ನಾವು ಇದು ಪರಪನ ಅಗ್ರಹದ ಸುತ್ತ ನಾವು ಮೂರು ಟವರ್ ಹಾಕಿದ್ದೀವಿ ಜಾಮರ್ ಟವರ್ ಹಾಕಿದ್ದೀವಿ ಮಾನ್ಯ ಸಭಾಪತಿ ಅಲ್ಲಿ ಆ ಸುತ್ತ ಅಲ್ಲಿ ಅವ್ರು ಯಾರಿಗೂ ಬೋನಸ್ ಸಿಗೋದಿಲ್ಲ ಅವ್ರ ಕಂಪ್ಲೇಂಟು ಅದಕ್ಕೆ ನಾವೀಗ ಸರ್ವಿಸ್ ಪ್ರೊವೈಡರ್ಸ್ ಹತ್ರ ಮಾತಾಡಿ ಟೆಕ್ನಿಕಲಿ ಇಸ್ ಇಟ್ ಪಾಸಿಬಲ್ ಟು ರೆಗ್ಯುಲೇಟ್ ದಟ್ ಅಂತ ಅದನ್ನು ಕೂಡ ನೋಡ್ತಾ ಇದ್ದೇವೆ ಅದರಿಂದ ಎಲ್ಲ ಕ್ರಮಗಳನ್ನು ಕೂಡ ಮಾನ್ಯ ಸಭಾಪತಿಗಳೇ ನಾವು ತಗೊಳ್ತೇವೆ ಸಭಾತ್ರಿ ಉಗ್ರ ಇತ್ತೀಚೆಗೆ ಜೈಲಿಗೆ ಹೋದ ಗೃಹ ಸಚಿವರ ಹತ್ರ ನಮ್ಮ ನಿಮ್ಮ ಸರಕಾರ ಅಂತ ಬೇಡ ನಾವು ಒಟ್ಟು ಸೇರಿ ನಿಲ್ಲಿಸಬೇಕು ಯಾಕೆ ನಿಲ್ಲಿಸ್ಬೇಕಂದ್ರೆ ಉಗ್ರವಾದಿ ಈ ರೀತಿ ಮೊಬೈಲ್ ಉಪಯೋಗ ಮಾಡ್ಕೊಂಡು ಇದು ಮಾಡ್ತೇನೆ ಅಂದ್ರೆ ನಮ್ದು ನಿಮ್ಗೆ ಸಹಕ ನೂರಕ್ಕೆ ನೂರು ಉಂಟು ಅದಕ್ಕೋಸ್ಕರ ದಯವಿಟ್ಟು ಇದನ್ನು ಅತ್ಯಂತ ನಾವು ಪ್ರಶ್ನೆ ಮಾಡಿದಾಗ ನೀವು ಇನ್ನು ಕೂಡ ಜೋರಾಗ್ಬೇಕಂತ ಅನ್ನೋದು ನೀವು ಭಾಷಣ ಮಾಡ್ತೀರಿ ಚಂದ ಮಾತಾಡ್ತೀರಿ ಆದ್ರೆ ನೀವು ಜೋರಾದ್ರೆ ಮಾತ್ರ ನನ್ನ ಕಲಕಲಿ ವಿನಂತಿ ನಿಮ್ಮ ಹತ್ರ ಕೈ ಮುಗ್ದು ಬೇಡ್ತೇನೆ ನಿಮ್ಮ ಹತ್ರ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ